ಕಾಗವಾಡ ತಾಲೂಕಿನ ಫರೀದ್ಖಾನ್ ವಾಡಿ ಗ್ರಾಮದ ಲಕ್ಷ್ಮೀ ಗುಡಿ ಹತ್ತಿರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 77ನೆಯ ಗಣರಾಜ್ಯೋತ್ಸವವನ್ನು ಸಂಭ್ರಮ ಸಡಗರದಿಂದ ಆಚರಿಸಲಾಯಿತು. ಇದರ ಸುದ್ದಿ ಚಂದ್ರೋದಯ ಚಾನೆಲ್ನಲ್ಲಿ ನೋಡೋಣ ಬನ್ನಿ ಸ್ನೇಹಿತರೆ.
ಪಥ ಸಂಚಲನ ಕಾರ್ಯಕ್ರಮವು ಶಿಸ್ತು, ಏಕತೆ ಮತ್ತು ಭಾವೈಕ್ಯತೆ.
ಮಹಾತ್ಮ ಗಾಂಧೀಜಿ ಹಾಗೂ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಅತಿಥಿಗಳಿಂದ ಪೂಜೆ ಸಲ್ಲಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಫರೀದ್ಖಾನ್ವಾಡಿ ಗ್ರಾಮದ ಲಕ್ಷ್ಮೀ ಗುಡಿ ಹತ್ತಿರದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 77ನೆಯ ಗಣರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ನ್ಯಾಯವಾದಿ ರಾಹುಲ್ ಕಟಗೇರಿಯವರು ಅತಿಥಿಗಳಾಗಿ ಆಗಮಿಸಿ ಧ್ವಜಾರೋಹಣ ನೆರವೇರಿಸಿ ಈ ರೀತಿ ಮಾತನಾಡಿದರು.
ಕಾರ್ಯಾಂಗ, ನ್ಯಾಯಾಂಗ ಅಂಗಗಳನ್ನ ಮಾಡಿದ್ದಾರೆ. ಈ ಅಂಗಗಳ ಮುಖಾಂತರ ಈ ವ್ಯವಸ್ಥೆ ನಡೀತಾ ಇದೆ. ಬೆಳಿಗ್ಗೆ ಸೂರ್ಯ ಬರ್ತಾನ, ರಾತ್ರಿ ಚಂದ್ರ ಬರ್ತಾನ. ಇದು ಜಗತ್ತು ನಡೀತದ. ಈ ದೇಶ ನಡಿಬೇಕಾಗಿತ್ತಪ್ಪ ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅನ್ನೋ ವ್ಯವಸ್ಥೆಯನ್ನ ಈ ಮುಖಾಂತರ ನಡೀತದ. ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಒಂದು ಕಾಯ್ದೆನ ಯಾರು ಮಾಡ್ತಾರ? ಶಾಸಕಾಂಗದವ್ರು ಮಾಡ್ತಾರ. ಯಾವ್ದಕ್ಕಾಗಿ ಮಾಡ್ತಾರ? ಈ ಸಮಾಜದಲ್ಲಿ ಈ ವ್ಯವಸ್ಥೆಗೆ ತಕ್ಕಂತೆ. ಉದಾಹರಣೆ, ರಸ್ತೆ, ನಾವು ಗಾಡಿ ಮೇಲೆ ಹೋಗ್ತಿರ್ತೇವೆ, ಗಾಡಿಯ ರೂಲ್ಸ್ ನಿಯಮಗಳೆಲ್ಲ ಇರ್ತಾವ. ಅದನ್ನ ಕಾಯ್ದೆ ಮಾಡೋರು ಯಾರು? ಶಾಸಕಾಂಗದವ್ರು. ಅದನ್ನ ಜಾರಿಗೆ ತರೋರು ಯಾರು? ಕಾರ್ಯಾಂಗದವರು. ಯಾರ ಹೆಲ್ಮೆಟ್ ಹಾಕ್ಲಿಲ್ಲಪ್ಪ ಅಂದ್ರ, ಯಾರ ರೂಲ್ಸ್ ಬ್ರೇಕ್ ಮಾಡಿದ್ರಂದ್ರ ಅವ್ರನ್ನ ಏನ್ ಮಾಡೋರು? ಕಾರ್ಯಾಂಗದವ್ರ ಅದನ್ನ ವ್ಯವಸ್ಥೆಯನ್ನ ಅವ್ರು ಜಾರಿಗೆ ತರ್ತಾರ. ಇದಕ್ಕೆ ಇದು ತಪ್ಪಿತ್ತು, ಸರಿ ಇತ್ತು ತಿದ್ದವ್ರು ಯಾರ? ನ್ಯಾಯಾಂಗದವ್ರು. ಅವ್ರು ಏನ್ ಮಾಡ್ತಾರೋ? ಇಲ್ಲ, ಇವ್ನು ನಿಜವಾಗ್ಲೂ ತಪ್ಪು ಮಾಡ್ಯಾನೋ ಇಲ್ಲೋ ಅನ್ನೋದು ಹೇಳೋರು ಯಾರ? ನ್ಯಾಯಾಂಗದವರು. ಈ ರೀತಿ ವ್ಯವಸ್ಥೆ ನಮ್ಮ ಸಮಾಜದಲ್ಲಿ. ಮಕ್ಕಳು ಮುಂದಿನ ದಿನಮಾನಗಳಲ್ಲಿ ಈ ಒಂದು ವ್ಯವಸ್ಥೆ ಬಗ್ಗೆ ನೀವು ಹೋರಾಟ ಮಾಡ್ಬೇಕಾಗಿತ್ತಪ್ಪ ಅಂದ್ರೆ ನೀವು ಸಂವಿಧಾನಬದ್ಧವಾಗಿ ಹೋರಾಟ ಮಾಡಬೇಕು. ಶಿಕ್ಷಕರು ನಿಮಗೆಲ್ಲ ಮಾರ್ಗದರ್ಶಕರು, ನಿಜವಾಗ್ಲೂ ಹೇಳ್ತೇನೆ. ಯಾಕಂದ್ರೆ ಇವತ್ತು ನಾವಿಷ್ಟೆಲ್ಲ ಬೆಳಿಬೇಕಾಗಿತ್ತಂದ್ರೆ ಕಾರಣ ಯಾರಪ್ಪ ಅಂದ್ರೆ ಅದು ಶಿಕ್ಷಕರು. ಈಗ ನೋಡ್ರಿ, ಇಲ್ಲಿ ನೀವು ಭಾಷಣ ಮಾಡಕತ್ತೀರಿ. ಇಲ್ಲಿ ನೀವು ಏನಾದ್ರೂ ತಪ್ಪಿದ್ರಪ್ಪ ಅಂದ್ರೆ ನಿಮ್ ಮತ್ತೆ ತಿದ್ದಿ ಹೇಳಕ್ ನಿಮ್ಗೆ ಯಾರದಾರು?
ಶಿಕ್ಷಕರದಾರ. ಆದ್ರೆ ಸಮಾಜದಲ್ಲಿ ನಿಮ್ ತಪ್ಪು ನಿಮ್ಗೆ ಹೇಳಕ್ ಶಿಕ್ಷಕರು ಇಲ್ಲ. ನಿಮಗೆ ಸಮಾಜದಲ್ಲಿ ಕಾಲ ಎಳೆಯುವಂತ ವ್ಯವಸ್ಥೆ ಬಹಳ ಅದ. ನೀವು ಪ್ರಾಕ್ಟೀಸ್, ನೀವು ಮತ್ತೊಂದು ಹೇಳ್ಬೇಕಂದ್ರೆ ನೀವು ಏನ್ ಆಗ್ಬೇಕು ಅನ್ನೋದನ್ನ ನೀವು ಈಗಿಂದ ನಿರ್ಣಯ ಮಾಡ್ಬೇಕು. ನಾನು ಒಳ್ಳೆ ಕ್ರಿಕೆಟ್ಗಾರ ಆಗಬೇಕು, ನಾ ಒಳ್ಳೆ ಸಿನಿಮಾ ಹೀರೋ ಆಗಬೇಕಾಗಿತ್ತು, ನಾ ಒಳ್ಳೆ ಭಾಷಣಕಾರ ಆಗಬೇಕಾಗಿತ್ತಪ್ಪ ಅಂದ್ರೆ ನೀವು ಇವಾಗ್ಲಿಂದಲೇ ಪ್ರಾಕ್ಟೀಸ್ ಮಾಡ್ಬೇಕು. ಯಾಕಂದ್ರ ಅದೃಷ್ಟದ ಬಾಗಿಲು ಒಂದು ಇರ್ತದ. ಆ ಬಾಗಿಲ ಹತ್ರ ನೀವು ಹೋಗಿ ನಿಂತಾಗ ಒಬ್ರು ಬಾಗಿಲ ನಿಂತು ಕೂಡಲೇ ಬಾಗಿಲು ಓಪನ್ ಆಗ್ತದ ಒಬ್ರಿಗೆ. ಒಬ್ರಿಗೆ ಬಾಗಿಲ ಪುಷ್ ಮಾಡ್ಲಿಕ್ಕೆ ಹತ್ತದ, ಒಬ್ರಿಗೆ ಬಾಗಿಲ ಬಡ್ಲಿಕ್ಕೆ ಹತ್ತದ, ಒಬ್ರಿಗೆ ಬಾಗಿಲ ಗುಟ್ಟಬೇಕಾಗ್ತದ, ಒಬ್ರು ಬಾಗಿಲ ವರ್ಷ ಇಡೀ ನಿಂತ್ರು ಆ ಅದೃಷ್ಟದ ಬಾಗಿಲು ಓಪನ್ ಆಗಂಗಿಲ್ಲ. ಅಂದ್ರೆ ಹೆಂಗಿರ್ತದಂದ್ರೆ ಯಾರಿಗೆ ಯಾವಾಗ ಅದೃಷ್ಟ ಕೈ ಹಿಡಿತದಂತ ಗೊತ್ತಾಗೋದಿಲ್ಲ. ನಾನು ಕೇಳಿದೆ, ಅಲ್ಲಿ ಸಿದ್ದೇಶ್ವರ ಸ್ವಾಮೀಜಿ ನಮ್ಗೆ ದೇವರಂದ್ರಲ್ಲ. ಅವಾಗ ಅಲ್ಲಿ ಒಬ್ಬ ಬಹಳ ಜ್ಞಾನಿ ಇದ್ರು ಹುಬ್ಬಳ್ಳಿಯಲ್ಲಿ. ಆ ಸ್ವಾಮೀಜಿ ಅಂದ್ರು, ದೇವರು ನಿಮಗಂದಿಲ್ಲ, ನೀವು ಮಾಡುವಂತ ಕೆಲಸಕ್ಕೆ ದೇವರು ಅಂದಾರ. ಅದಕ್ಕಾಗಿ ಮೇಲೆ ಬರ್ತಾರೆ ನೋಡಿ, ಸರ್ಕಾರದ ಕೆಲಸ ದೇವರ ಕೆಲಸ. ನಾವು ಯಾವುದೇ ಕೆಲಸ ಮಾಡ್ಲಿಕ್ಕೆ ಶಿಕ್ಷಕರಿಗೆ ಅವ್ರು ಮಾಡುವಂತ ವೃತ್ತಿಗೆ ನಾವು ದೇವರಂತೇವೆ. ಅದಕ್ಕಾಗಿ ನಾವೆಲ್ಲ ವೃತ್ತಿಗಳನ್ನ ಮಾಡ್ಬೇಕಾದ್ರೆ ಪ್ರಾಮಾಣಿಕವಾಗಿರ್ಬೇಕು, ಅತ್ಯಂತ ಒಳ್ಳೆ ರೀತಿಯಿಂದ ಮಾಡಬೇಕು. ಇವತ್ತು ನಿಜ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಎಸ್ಡಿಎಂಸಿ ಅಧ್ಯಕ್ಷ ಅನಿಲ್ ವಡ್ಡರ್ ಅವರು ವಹಿಸಿದ್ದರು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಎಸ್ಡಿಎಂಸಿ ಉಪಾಧ್ಯಕ್ಷ ಸುರೇಶ್ ಜಾಯಗೊಂಡೆ, ಸದಸ್ಯರಾದ ಶೋಭಾ ಸಾಂಗ್ಲಿ, ಶೋಭಾ ಗುರವ್, ಫರೀದ್ಖಾನ್ವಾಡಿ ಗ್ರಾಮದ ಹಿರಿಯರಾದ ಲಕ್ಷ್ಮಣ್ ಕಟಗೇರಿ ಇವರು ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಶಂಕರ್ ದಾನೊಳ್ಳಿ, ಮಹಾದೇವ್ ದಾನೊಳ್ಳಿ, ಸಿರಾಜ್ ನದಾಫ್, ಶಿಕ್ಷಕರ ವೃಂದ, ಶಾಲಾ ಮಕ್ಕಳು, ಪಾಲಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಶಿಕ್ಷಕಿ ಎಂ.ಆರ್. ಕುಲಕರ್ಣಿಯವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಪ್ರಧಾನ ಗುರುಗಳಾದ ಆರ್.ಎಂ. ಪಲ್ಲಕ್ಕಿಯವರು ಕಾರ್ಯಕ್ರಮಕ್ಕೆ ಆಗಮಿಸಿದ ಸಕಲರನ್ನು ಸ್ವಾಗತಿಸಿದರು. ಶಿಕ್ಷಕಿ ಕೆ.ಎಸ್. ಮುಲ್ಲಾ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕ ಅಮರ್ ಭಂಡಾರಿಯವರು ವಂದಿಸಿದರು. ಕಾರ್ಯಕ್ರಮದ ನಂತರ ಶಾಲಾ ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಕಾಂತಾರ ಸಿನಿಮಾದ ವರಾಹ ರೂಪಂ ದೈವ ನರ್ತನ ದೃಶ್ಯ ಪ್ರೇಕ್ಷಕರ, ಮಕ್ಕಳ, ಪಾಲಕರ ಗಮನ ಸೆಳೆಯಿತು.
ಹೋಗಿ ಸಂಜಾತ ನಂಬಿದವಗಿಂಬು ಕೊಡುವವ ನೀತ ಸಾವಿರ ದೈವದ ಮನ ಸಂಪ್ರೀತ ಬೇಡುತ್ತ ನಿಂದೆವು ಆರಾಧಿಸು.